ಸ್ನೇಹಿತರೆ ನಮಸ್ಕಾರ. ಈ ದೃಶ್ಯ ಇದೆಯಲ್ಲ, ಈ ದೃಶ್ಯ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಕಾಡಿದಂಥ ದೃಶ್ಯ. ಈ ದೃಶ್ಯವನ್ನು ನೋಡುವಾಗ ಎಂಥವರ ಹೃದಯವಾದರೂ ಕೂಡ ಕರಗಲೇಬೇಕು. ಅದು ಕಲ್ಲು ಹೃದಯವಾದರೂ ಕೂಡ ಒಂದು ಕ್ಷಣ ಮರುಕವನ್ನು ಪಡಲೇಬೇಕು. ಎಂಥವರ ಕಣ್ಣಲ್ಲಾದರೂ ಕಣ್ಣಂಚಲ್ಲಾದರೂ ಒಂದು ಹನಿ ಕಂಬನಿ ಬರಲೇಬೇಕು. ಎಂಥ ಪರಿಸ್ಥಿತಿ ಇದಲ್ವಾ ಅಂತ ಹೇಳ್ಬಿಟ್ಟು ಎಂಥವ್ರಿಗಾದರೂ ಅನ್ನಿಸ್ಲೇಬೇಕು. ಕಾರಣ, ತಾನು ತುಂಬ ಪ್ರೀತಿಸುವಂತಹ ಒಂದು ಕಾರನ್ನ ಅಥವಾ ಯಾವುದೋ ಒಂದು ವಸ್ತುವನ್ನು ಮಾರೋದು ಅಂತ ಹೇಳಿದ್ರೆ ಅಷ್ಟು ಈಸಿ ಅಲ್ಲ. ಅಟ್ the same time ನಾವು ಜೀವಕ್ಕಿಂತ ಹೆಚ್ಚು ಪ್ರೀತಿಸುವ ನಮ್ಮ ಮಕ್ಕಳು ಆ ವಸ್ತುವ ಮೇಲೆ ಇರುವಂತಹ ಅಟ್ಯಾಚ್ಮೆಂಟ್ ಅದನ್ನ ನೋಡಿ, ಚಿಕ್ಕ ಮಗು, ಆ ಚಿಕ್ಕ ಮಗುಗೆ ಇನ್ನೂ ಕೂಡ ಕಾರು ಅಂತ ಹೇಳಿದ್ರೆ ಎಷ್ಟು ಪ್ರೀತಿ ಇರುತ್ತೆ ಅಲ್ವಾ? ಆ ಕಾರನ್ನ ಮಾರ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾದ ತಕ್ಷಣ ಆಕೆ ಅಳ್ತಾ ಇರೋದು, ಇಲ್ಲ ನಾನು ಆ ಕಾರನ್ನ ಬಿಡೋದಿಲ್ಲ, ನನಗೆ ಬೇಕಾ ಆ ಕಾರು ಅಂತ ಹೇಳ್ಬಿಟ್ಟು ಹೇಳೋದು, ಅವೆಲ್ಲವನ್ನು ಕೂಡ ನೋಡ್ತಿದ್ರೆ ಪಾಪ ಎಂಥ ಪರಿಸ್ಥಿತಿ ಅಲ್ವಾ ಇದು ಅಂತನೋ ಅನ್ನಿಸ್ತೇ ಇರಲಾರ್ದು. ಅಸಲಿಗೆ ಈ ವಿಡಿಯೋ ಯಾರ್ದು, ಈ ವಿಡಿಯೋನ ಹಿನ್ನೆಲೆ ಏನು ಬಹುಶಃ ನೀವೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ನೋ ಡೌಟು, ಏಪ್ರಿಲ್ ಹದಿನೆಂಟಕ್ಕೆ ಯುದ್ಧಕಾಂಡ ಸಿನಿಮಾ ರಿಲೀಸ್ ಆಗ್ತಿದೆ. ಯುದ್ಧಕಾಂಡ ಸಿನಿಮಾ ಯಾರ್ದು? ಅಜಯ್ ರಾವ್ ಅವ್ರದ್ದು. ಅಜಯ್ ರಾವ್ ಅವರೇ ನಿರ್ಮಾಣ ಮಾಡಿರುವಂಥ ಸಿನಿಮಾ. ಸಾಲು ಸಾಲು ಸೋಲುಗಳಿಂದ ಕಂಗೆಟ್ಟಿರುವಂಥ ಅಜಯ್ ರಾವ್ ಈಗಾಗಲೇ ಸಿಕ್ಕಾಪಟ್ಟೆ ಸಾಲದಲ್ಲಿದ್ದಾರೆ. ಸಿಕ್ಕಾಪಟ್ಟೆ ಸಾಲವನ್ನು ತೀರಿಸಲಿಕ್ಕೆ ಇರುವಂಥ ಏಕೈಕ ಮಾರ್ಗ ಅಂತ ಹೇಳಿದ್ರೆ ಅದು ಸಿನಿಮಾ ನಿರ್ಮಾಣ ಅನ್ನುವಂಥ ತೀರ್ಮಾನಕ್ಕೆ ಬಂದಿರುವಂಥ ಅಜಯ್ ರಾವ್ ಯುದ್ಧಕಾಂಡ ಸಿನಿಮಾವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಯುದ್ಧಕಾಂಡ ಸಿನಿಮಾ ನಿರ್ಮಾಣ ಏನೋ ಮಾಡ್ತಿದ್ದಾರೆ, ಬಟ್ ಬಿಡುಗಡೆಗೆ ಹಣದ ಕೊರತೆ ಎದುರಾಗಿದೆ. ಸೊ that ತುಂಬ ಪ್ರೀತಿಯಿಂದ ತುಂಬ ಕಷ್ಟಪಟ್ಟು ತೆಗೆದುಕೊಂಡಿದ್ದಂಥ ತಮ್ಮ ಬಿ ಎಂ ಡಬ್ಲ್ಯೂ ಕಾರನ್ನು ಮಾರಿದ್ದಾರೆ. ಆ ಕಾರನ್ನು ಮಾರಿದ್ದಕ್ಕೆ ಅವರ ಮಗಳು ತನ್ನ ದುಃಖವನ್ನು ತೋರ್ಪಡಿಸಿದ್ದು ಹೀಗೆ.
ಕಿಸಿ ಕೊಡು, ಒಂದು ಕಿಸಿ ಕೊಡು. ಕಾರ್ ತಗೊಂಡೋಗೋದು ಬೇಡ. ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅಂಕಲ್, ಅಲ್ಲಿ ಕುತ್ಕೊಂಡಿದಾರಲ್ಲ ಅವರು. ನೀನು ದುಡ್ಡು ಇಸ್ಕೊಂಡೆ, ದುಡ್ಡು ಇಸ್ಕೊಂಡು ಆಲ್ the best ಅಂತ ಹ್ಯಾಂಡ್ ಶೇಕ್ ಮಾಡ್ದಲ್ಲ ಅವರಿಗೆ. ನಿನ್ ಫೇವ್ರೇಟ್ ಕಾರಾ? ಯಾಕಂದ ಸಾರಿ ಅಮ್ಮ, ಇನ್ನೊಂದು ಹೊಸ ತರೋಣ ಬಿಡು.
ಹೌದು, ಈ ದೃಶ್ಯ ಅಜಯ್ ರಾವ್ ಮಗಳದ್ದು. ಆಕೆ ಹೆಸರು ಚರಿಷ್ಮಾ ಅಂತ ಹೇಳ್ಬಿಟ್ಟು. ಆಕೆ ಎಷ್ಟು ಬೇಸರದಿಂದ, ಎಷ್ಟು ಅನ್ಯೋನ್ಯತೆಯಿಂದ, ಅಂದರೆ ಆ ಕಾರ್ ಮೇಲಿರುವಂಥ ಅಟ್ಯಾಚ್ಮೆಂಟ್ನಿಂದ ಕಣ್ಣೀರನ್ನು ಹಾಕ್ತಿದ್ದಾಳೆ ಅನ್ನೋದಕ್ಕೆ ಸಾಕ್ಷಿ ಇದೊಂದು ದೃಶ್ಯ ಅಂತೇಳಿ ಅನಿಸುತ್ತೆ. ಅಸಲಿಗೆ ಈ ದೃಶ್ಯವನ್ನು ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು ಕ್ಷಣ ಒಂದು ಡಿಸ್ಟರ್ಬ್ನೆಸ್ ಹಾಗೆ ಆಗಿರ್ತದೆ. ಯಾಕಂತ ಹೇಳಿದ್ರೆ, ಛ, ಎಂಥ ಪರಿಸ್ಥಿತಿ ಬಂತು ಅಂತೇಳಿ. ನಟ ಅಜಯ್ ರಾವ್ ಸಿನಿಮಾ ಚಾನ್ಸ್ಗಾಗಿ ಸಿನಿಮಾ ರಂಗದಲ್ಲಿ ಏನನ್ನಾದರೂ ಸಾಧಿಸುವಂಥ ಛಲವನ್ನು ಹೊತ್ತು ಬೆಂಗಳೂರಿಗೆ ಬಂದವರು. ಕಡು ಕಷ್ಟದಲ್ಲಿ ಒಂದು ಹೊತ್ತಿನ ಊಟಕ್ಕೂ ಕೂಡ ಅಜಯ್ ರಾವ್ ಪರದಾಡಿದ್ರು. ಬಸ್ನಲ್ಲಿ ಟಿಕೆಟ್ ಕೊಂಡ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಅದೆಷ್ಟೋ ರಾತ್ರಿ ನಡ್ಕೊಂಡು ಮನೆಗೆ ಹೋಗ್ತಾ ಇದ್ರಂತೆ. ಅಂತಹ ನಟ ಸದ್ಯ ತನ್ನದೇ ನಿರ್ಮಾಣದಲ್ಲಿ ಸಿನಿಮಾವನ್ನು ನಿರ್ಮಿಸಿ ಹಲವು ಕಲಾವಿದರು ಮತ್ತು ಟೆಕ್ನಿಷಿಯನ್ಸ್ಗೆ ಅನ್ನದಾತರಾಗಿದ್ದಾರೆ. ಸಿನಿಮಾಗಾಗಿಯೇ ಕೋಟಿಗಟ್ಟಲೆ ಸಾಲವನ್ನು ಕೂಡ ಮಾಡಿಕೊಂಡಿರುವಂತಹ ಅಜಯ್ ರಾವ್ ಇದೀಗ ಮತ್ತೊಂದು ಸಾಲದ ಶೂಲವನ್ನು ತಲೆ ಮೇಲೆ ಹಾಕೊಳ್ಳುವಂತಹ ಕಾರಣಕ್ಕೋಸ್ಕರ ತನ್ನ ಬಳಿ ಇದ್ದಂತಹ ಬಿ ಎಂ ಡಬ್ಲ್ಯೂ ಕಾರನ್ನೇ ಮಾರಾಟ ಮಾಡಿಬಿಟ್ಟಿದ್ದಾರೆ. ಅಜಯ್ ರಾವ್ ಈಗಾಗಲೇ ತಮ್ಮ ಮಗಳು ಚರಿಷ್ಮಾಗಾಗಿ ಯುದ್ಧಕಾಂಡ ಸಿನಿಮಾವನ್ನು ಮಾಡ್ತಿರೋದಾಗಿ ಹೇಳಿಕೊಂಡಿದ್ರು. ಸಿನಿಮಾಗಾಗಿ ತನ್ನ ಅಚ್ಚುಮೆಚ್ಚಿನ ಕಾರನ್ನೇ ಇದೀಗ ಮಾರಾಟವನ್ನು ಕೂಡ ಮಾಡಿದ್ದಾರೆ. ಕಾರು ಮಾರಾಟದ ಬಳಿಕ ಅಜಯ್ ರಾವ್ ಮಗಳು ಚರಿಷ್ಮಾ ಕಾರು ಮುಂದೆ ನಿಂತು ಕಾರು ಮಾರಾಟ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಬಿಕ್ಕಿ ಬಿಕ್ಕಿ ಅತ್ತಿದ್ದಾಳೆ. ಅಪ್ಪ ಅಜಯ್ ರಾವ್ ಎಷ್ಟು ಸಮಾಧಾನ ಮಾಡಿದ್ರೂ ಕೂಡ ಅವಳು ಅಳು ನಿಲ್ಲಿಸಲೇ ಇಲ್ಲ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ನೋಡುಗರ ಕರುಳು ಹಿಂಡುವಂತಿದೆ. ಇದೆಂಥ ಪರಿಸ್ಥಿತಿ ಅಪ್ಪ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮರುಗುವಂತಾಗಿದೆ. ವೈರಲ್ ಆಗಿರುವಂಥ ವಿಡಿಯೋದಲ್ಲಿ ಕಾರ್ ತಗೊಂಡು ಹೋಗೋದು ಬೇಡವಾ ಅಂತಿದ್ದಂತೆ ಅಳುತ್ತಲೇ ಬೇಡ ಅಂತೇಳಿ ಆ ಚರಿಷ್ಮಾ, ಮುದ್ದು ಮಗಳು ಚರಿಷ್ಮಾ ಹೇಳ್ತಾಳೆ. ಕುತ್ಕೊ ಅಂಕಲ್ ವೆಯ್ಟ್ ಮಾಡ್ತಿದ್ದಾರೆ, ಅಲ್ಲಿ ಕುತ್ಕೊಂಡಿದ್ದಾರೆ ಅಲ್ವಾ ಅವರು, ನೀನು ದುಡ್ಡು ಇಸ್ಕೊಂಡೆ ಅಲ್ವಾ, ಆಲ್ the best ಅಂತ ಹೇಳ್ಬಿಟ್ಟು ಹ್ಯಾಂಡ್ಶೇಕ್ ಮಾಡಿದೆ ಅಲ್ವಾ ಅಂದಾಗ, ಇಲ್ಲ ನನಗಿದು ಬೇಕು, ಈ ಕಾರನ್ನ ನಾನು ತುಂಬ ಇಷ್ಟಪಡ್ತೀನಿ ಅಂತ ಹೇಳ್ಬಿಟ್ಟು ಕಾರನ್ನು ತಪ್ಕೊಂಡು ಕಣ್ಣೀರು ಹಾಕುವಾಗ ಎಂತಹ ಕಲ್ಲು ಹೃದಯವಾದರೂ ಕರಗದೆ ಇರಲಾರ್ದು. ಆಗ ಅಜಯ್ ರಾವ್ ಕೇಳ್ತಾರೆ, ಇದು ನಿನ್ನ ಫೇವ್ರೆಟ್ ಕಾರಾ ಅಂತೇಳಿ. ಹೌದು ಅಂತಲೂ ಕೂಡ ಚರಿಷ್ಮಾ ಹೇಳ್ತಾಳೆ. ಇದಕ್ಕೆ ಅಜಯ್ ರಾವ್, ಸಾರಿ ಕಂದಮ್ಮ, ಇನ್ನೊಂದು ಹೊಸ ಕಾರು ತರೋಣ ಬಿಡು ಅಂತಲೂ ಕೂಡ ಹೇಳಿದರು. ಇಲ್ಲ, ನನಗೆ ಇದೇ ಕಾರು ಬೇಕು ಅಂತ ಹೇಳ್ಬಿಟ್ಟು ಅಜಯ್ ರಾವ್ ಮಗಳು ಚರಿಷ್ಮಾ ಬಿಕ್ಕಿ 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 ಅತ್ತಿದ್ದಾಳೆ. ನಟ ಅಜಯ್ ರಾವ್ ನಟನೆಯ ಎಕ್ಸ್ಕ್ಯೂಸ್ ಮಿ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ತಂದುಕೊಡ್ತು. ಈ ಯಶಸ್ಸಿನ ಅಮಲಿನಲ್ಲಿದ್ದಂತಹ ಅಜಯ್ ರಾವ್ ನಂತರ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ರು. ಅದರಲ್ಲಿ ಒಂದಷ್ಟು ಸಿನಿಮಾಗಳು ಸೂಪರ್ ಹಿಟ್ ಆದರೆ ಇನ್ನೊಂದಷ್ಟು ಸಿನಿಮಾಗಳು ಫ್ಲಾಪ್ ಆದವು. ಇದಾದ ಬಳಿಕ ಯಾವಾಗ ನಿರ್ಮಾಣಕ್ಕೂ ಕೂಡ ಕೈ ಹಾಕಿದ್ರೋ ಅಲ್ಲಿ ದೊಡ್ಡ ಏಟನ್ನೇ ಅಜಯ್ ರಾವ್ ತಿನ್ನೋದಕ್ಕೆ ಶುರು ಮಾಡಿದ್ರು. ಚಿತ್ರರಂಗದಲ್ಲಿ ಬೇಡಿಕೆಯ ನಟನಾಗಿದ್ದಂಥ ಅಜಯ್ ರಾವ್ ನಂತರ ಬೇಡಿಕೆಯನ್ನು ಕೂಡ ಕಳ್ಕೊಳ್ತಾರೆ. ತಾಜ್ ಮಹಲ್, ಪ್ರೇಮ ಕಹಾನಿ, ಕೃಷ್ಣನ್ ಲವ್ ಸ್ಟೋರಿ ಸೇರಿದಂತೆ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿ ಸೈ ಎನ್ಸ್ಕೊಳ್ತಾರೆ ಕೂಡ. ಬಣ್ಣದ ಬದುಕು ಮತ್ತು ತಮ್ಮ ವೈಯಕ್ತಿಕ ಜೀವನದಲ್ಲಿ ಹಲವಾರು ಏರುಪೇರುಗಳನ್ನು ಎದುರಿಸಿರುವಂತಹ ನಟ ಅಜಯ್ ರಾವ್ ಅವರಿಗೆ ಇವತ್ತಿಗೆ ದೊಡ್ಡ ಸವಾಲಿನ ಕೆಲಸ ಏನಂತ ಹೇಳಿದ್ರೆ ತನ್ನ ತಲೆಯ ಮೇಲಿರುವಂತಹ ಕೋಟಿಗಟ್ಟಲೆ ಸಾಲವನ್ನು ತೀರಿಸುವಂಥ ವಿಚಾರ.
ಅಜಯ್ ರಾವ್ಗೆ ಸಿನಿಮಾ ಬಿಟ್ಟು ಬೇರೇನೂ ಕೂಡ ಗೊತ್ತಿಲ್ಲ ಅಂತೇಳಿ ಅನ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಅದು ಸುಳ್ಳು. ಆದರೆ ಅಜಯ್ ರಾವ್ ಹಠ ಏನು ಅಂತ ಹೇಳಿದ್ರೆ, ಸಿನಿಮಾಗೋಸ್ಕರ ನಾನು ಇಷ್ಟೆಲ್ಲ ಸಾಲ ಮಾಡಿರೋದು, ಸಿನಿಮಾಗೋಸ್ಕರನೇ ಇಷ್ಟೆಲ್ಲ ಕಳ್ಕೊಂಡಿರೋದು, ಈಗ ಸಿನಿಮಾದಿಂದನೇ ಪಡಿಬೇಕು ಅನ್ನುವಂಥದ್ದು ಅವರ ಹಠ. ಅದು ತಪ್ಪಲ್ಲ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ, ವಾಸ್ತವ ಪರಿಸ್ಥಿತಿಯಲ್ಲಿ ಸಿನಿಮಾ ಯಾವ ರೀತಿ ಆಗಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥದ್ದೇ. ಸಿನಿಮಾದಿಂದ ಹಣ ಮಾಡ್ತೀನಿ, ಸಿನಿಮಾದಿಂದ ಬದುಕನ್ನು ಸಾಗಿಸ್ತೀನಿ, ಸಿನಿಮಾದಿಂದ ಅದು ಸಿಗುತ್ತೆ, ಸಿನಿಮಾದಿಂದ ಇದು ಸಿಗುತ್ತೆ ಅಂತೇಳಿ ಹೇಳೋದಿದೆಯಲ್ಲ, ಇದು ಮೂರ್ಖತನದ ಪರಮಾವಧಿ ಆಗದೆ ಇನ್ನೇನೂ ಅಲ್ಲ. ಇಲ್ಲಿ ಅಜಯ್ ರಾವ್ ಮತ್ತೆ ಅದೇ ತಪ್ಪನ್ನು ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯುದ್ಧಕಾಂಡ ಸಿನಿಮಾ ಸಕ್ಸಸ್ ಆಗ್ಬೋದು, ಯುದ್ಧಕಾಂಡ ಸಿನಿಮಾ ದೊಡ್ಡ ಕಲೆಕ್ಷನ್ ಅನ್ನು ಕೂಡ ಮಾಡಬಹುದು, ಮಾಡಲಿ. ಆದರೆ ಆ ಸಿನಿಮಾದಿಂದನೇ ನಾನೆಲ್ಲ ಕಮಿಟ್ಮೆಂಟಿಂದ ಹೊರಗಡೆ ಬರ್ತೀನಿ ಅನ್ನೋದು ತಪ್ಪಾಗ್ತದೆ. ಅಂತಹ ನಂಬಿಕೆಯನ್ನು ಇಟ್ಕೊಂಡು ಮತ್ತಷ್ಟು ಸಾಲಗಳನ್ನು ಮಾಡೋದು ಕೂಡ ಅಪಾಯ ಆಗ್ತದೆ. ಈಗಾಗಲೇ ಅಜಯ್ ರಾವ್ ತನ್ನ ಬಳಿ ಇದ್ದಂತಹ ಬಂಗಾರವನ್ನೆಲ್ಲ ಅಡವಿಟ್ಟಾಗಿದೆ. ಈಗ ಇದ್ದಂತಹ ಕಾರನ್ನೂ ಕೂಡ ಮಾರಿಯಾಗಿದೆ. ಇನ್ನೇನು ಉಳಿದಿದೆ? ಬಹುಶಃ ಅಲ್ಲೊಂದು ಇಲ್ಲೊಂದು ಪ್ರಾಪರ್ಟಿ ಇರಬೇಕು, ಅದನ್ನು ಮಾರಿದ್ರೆ ಮುಗೀತು ಅಂತೇಳಿ ಅನಿಸುತ್ತೆ. ಅಕ್ಷರಶಃ ಅಕ್ಷರಶಃ ಅಜಯ್ ರಾವ್ ಇಲ್ಲಿ ತಪ್ಪಿನ ಮೇಲೆ ತಪ್ಪನ್ನು ಮಾಡ್ತಿದ್ದಾರೆ ಅನ್ನೋದು ಜಗಜ್ಜಾಹೀರಾಗ್ತಾ ಇದೆ. ಏನೋ ಒಂದು ಮಾಡೋಕ್ಕೋಗಿ ಇನ್ನೇನೋ ಮಾಡ್ಕೊಳ್ತಿದ್ದಾರೆ ಅನ್ನೋದು ಕೂಡ ಸತ್ಯ. ಅಜಯ್ ರಾವ್ ನಿರ್ಮಾಣಕ್ಕೆ ಕೈ ಹಾಕದೇ ಇದ್ದಿದ್ರೆ ಬಹುಶಃ ಇಷ್ಟೆಲ್ಲ ಹೊರೆಯನ್ನು ಹೊರುವಂಥ ಅವಶ್ಯಕತೆ ಇರಲಿಲ್ಲ. ಆಲ್ರೆಡಿ ಸಾಲದಲ್ಲಿರುವಂಥ ವ್ಯಕ್ತಿ ಸ್ವಲ್ಪ ಎಚ್ಚರಿಕೆಯಾಗಿ ನಡೆದುಕೊಳ್ಳದೇ ಇದ್ದರೆ ಅಪಾಯ ತಪ್ಪಿದ್ದಲ್ಲ ಅನ್ನೋದನ್ನು ಕೂಡ ನಾವು ಒಪ್ಪಿಕೊಳ್ಳೇಬೇಕು. ಸರಿ, ಅಜಯ್ ರಾವ್ಗೆ ಸಿನಿಮಾ ಸಿನಿಮಾ ಮೇಲಿರುವಂಥ ಪ್ರೀತಿ, ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನುವಂಥ ನಂಬಿಕೆ ಇರಬಹುದು, ಇಲ್ಲ ಅಂತಲ್ಲ, ತಪ್ಪು ಅಂತಲ್ಲ. ಆದರೆ ಪರಿಸ್ಥಿತಿ ಇವತ್ತಿಗೆ ಸಿನಿಮಾ ಇಂಡಸ್ಟ್ರಿಯ ಪರಿಸ್ಥಿತಿ ಹೇಗಿದೆ? ಎಷ್ಟು ಜನ ಥಿಯೇಟರ್ಗೆ ಹೋಗಿ ಸಿನಿಮಾವನ್ನು ನೋಡ್ತಾರೆ, ಎಷ್ಟು ಜನ ಮಾಲ್ಗಳಿಗೆ ಹೋಗಿ ಸಿನಿಮಾವನ್ನು ನೋಡ್ತಾರೆ, ಎಷ್ಟು ಊರುಗಳಲ್ಲಿ ಎಷ್ಟು ಥಿಯೇಟರ್ಗಳನ್ನು ಮುಚ್ಚಲಾಗಿದೆ, ಬೆಂಗಳೂರಿನಂಥ ಮಹಾನಗರದಲ್ಲಿ ಎಷ್ಟು ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು ಇವತ್ತು ಇತಿಹಾಸದ ಪುಟವನ್ನು ಸೇರಿದ್ದಾವೆ. ಹೀಗೆಲ್ಲ ಇರುವಾಗ, ಇಷ್ಟೆಲ್ಲ ಇತಿಹಾಸ ಇರುವಾಗ, ಇಷ್ಟೆಲ್ಲ ಸವಾಲುಗಳು ಇರುವಂಥ ಸಂದರ್ಭದಲ್ಲಿ ಇವತ್ತಿಗೆ ನೋಡಿ ದರ್ಶನ್, ಸುದೀಪ್, ಯಶ್ ಅಂತ ಸಿನಿಮಾಗಳೇ ಕಲೆಕ್ಷನ್ ಮಾಡೋದಕ್ಕೆ ಪರದಾಡ್ತಿದ್ದಾವೆ. ನೂರು ದಿನ ಓಡೋದು ಅನ್ನೋದು ಹಳೆ ಕಾನ್ಸೆಪ್ಟ್. ಇವತ್ತು ನೂರಲ್ಲ, ಐವತ್ತು ದಿನ ಓಡಿದ್ರೆ ದೊಡ್ಡ ವಿಚಾರ. ಹತ್ತು ದಿನ ಹೌಸ್ಫುಲ್ ಆಗಿದ್ರೆ ಅದು ಅದ್ಭುತ. ಹೀಗೆಲ್ಲ ಇರುವಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗೆ, ಮೊಬೈಲ್ಗೆ ಅಡಿಕ್ಷನ್ ಆಗಿ ಕೂತಿರುವಂಥ ಸಂದರ್ಭದಲ್ಲಿ ಇವತ್ತಿಗೆ ಸಿನಿಮಾ ಅಷ್ಟು ಈಸಿಯಾಗಿ ಹ್ಯಾಂಡಲ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಸಾಕಷ್ಟು ಜನರ ಅಭಿಪ್ರಾಯ. ಅದು ಸತ್ಯನೂ ಕೂಡ ಅಂತೇಳಿ ಅನಿಸುತ್ತೆ ಇವಾಗಿನ ಪರಿಸ್ಥಿತಿಗಳನ್ನು ನೋಡಿದಾಗ. ಬಟ್ ಅಜಯ್ ರಾವ್ ಇವತ್ತು ದೊಡ್ಡದೊಂದು ಸಾಹಸವನ್ನು ಕೈಗೆ ಎತ್ಕೊಂಡಿದ್ದಾರೆ. ಅದರಲ್ಲಿ ಸಕ್ಸಸ್ ಆಗ್ತಾರಾ ಇಲ್ವಾ ಅನ್ನೋದು ಈಗ ಸದ್ಯಕ್ಕೆ ಉಳಿದಿರುವಂಥ ಕುತೂಹಲ. What ever, ಇಲ್ಲಿ ಅವರ ಮಗು ಅಳೋದನ್ನು, ಅವರು ಕಷ್ಟದಲ್ಲಿ ಈಗ ಕೈ ತೊಳಿತಿರೋದನ್ನು ನೋಡಿದ್ರೆ ಅಂಥದ್ದೊಂದು ಸಕ್ಸಸ್ ಅವರಿಗೆ ದೇವರು ಕೊಡಲಿ ಅನ್ನೋದು ನಮ್ಮ ಹಾರೈಕೆ ಕೂಡ. ನೀವೇನು ಹಾರೈಸ್ಲಿಕ್ಕೆ ಇಚ್ಛೆ ಪಡ್ತೀರಾ ಸ್ನೇಹಿತರೆ? ನೀವೇನು ಬುದ್ಧಿ ಮಾತುಗಳನ್ನು ಅಜಯ್ ರಾವ್ಗೆ ಹೇಳೋದಕ್ಕೆ ಬಯಸ್ತೀರಾ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.